ಸ್ಪೆಷಲಿ ಇವತ್ತು ರಾಜಶೇಖರಾನಂದ ಸ್ವಾಮೀಜಿಗಳು ಕೂಡ ಇದ್ದಾರೆ. ಈ ಒಂದು ವಿಚಾರಕ್ಕೆ ಮತ್ತು ಶ್ರೀಗಳಿಗೆ ಏನು ಸಂಬಂಧ ಅಂತ ಕೇಳಿದರೆ, ಈ ಪ್ರಕರಣದಲ್ಲಿ ಕೆಲವೊಂದು ಧರ್ಮ ವಿರೋಧಿಗಳು ಕೃತ್ಯ ಇದೆ ಅನ್ನುವಂಥ ಆರೋಪ ಇದೆ. ಅಂದರೆ ನಮ್ಮ ಪ್ರಶ್ನೆ ಇರುವಂಥದ್ದು ಪ್ರಮುಖವಾಗಿ Dharmasthala ನೇ ಟಾರ್ಗೆಟ್ ಯಾಕೆ ಅನ್ನುವಂಥದ್ದು ಒಂದು, ಮತ್ತು ಇದು ಕೇವಲ ಪ್ರಯೋಗ ಮಾತ್ರನಾ Dharmasthala? ಅಂದರೆ ಕೆಲವರ ಪ್ರಕಾರ, ಅಂದರೆ ಕೆಲವೊಂದು ಮಾಹಿತಿಗಳ ಪ್ರಕಾರ Dharmasthala ಅನ್ನುವಂಥದ್ದು ಒಂದು ಪ್ರಯೋಗ ಆಗಿದೆ. ಇನ್ನು ಮುಂದಿನ ಹಂತದಲ್ಲಿ ಇನ್ನಷ್ಟು ದೇವಸ್ಥಾನಗಳು ಅಥವಾ ಶ್ರದ್ಧಾ ಕೇಂದ್ರದ ಮೇಲೆ ಈ ರೀತಿಯಾದಂಥ ಅಟ್ಯಾಕ್ಗಳಾಗುವಂಥ ಸಾಧ್ಯತೆಗಳಿದೆ ಅನ್ನುವಂಥ ಕೆಲವೊಂದು ಗುಮಾನಿಗಳಿದೆ. ಶ್ರೀಗಳು ಈ ವಿಚಾರವಾಗಿ ನೋಡುತ್ತಾದರೆ ಈ ಒಂದು ಕ್ಷೇತ್ರವನ್ನು ಟಾರ್ಗೆಟ್ ಮಾಡುವಂಥ ಷಡ್ಯಂತ್ರವನ್ನು ಈ ಪ್ರಕರಣದಲ್ಲಿ ಮಾಡಲಾಗಿದೆಯಾ ಅಂತ ಹೇಳಿ.
100ಕ್ಕೆ 100% ಆ ಕ್ಷೇತ್ರವನ್ನು ಸುಪರ್ದಿಗೆ ತಗೊಳ್ಬೇಕು ಅನ್ನೋದು ಇವರದ್ದು ಹೋರಾಟ. ಸೌಜನ್ಯ ಹೆಸರು ಅದು ಕೇವಲ ಗುಮಾನಿ ಅಷ್ಟೇ. ಅಂದರೆ ಏನಾಯಿತು, ಮೊತ್ತ ಮೊದಲಿಗೆ ಸಮಾಜದಲ್ಲಿ ಇಂತಹ ಪ್ರಕರಣಗಳು ಬಂದಾಗ, ಒಂದು ಹೆಣ್ಣಿನ ವಿಷಯ ಬಂದಾಗ, ಅದರಲ್ಲೂ ಒಂದು ತಾಯಿಯ ವಿಷಯ ಬಂದಾಗ ಜನ ಸಿಂಪತಿಗೊಳಗಾಗ್ತಾರೆ. ಅದರಲ್ಲಿ ಸಿಂಪತಿ ಕ್ರಿಯೇಟ್ ಆಗತ್ತೆ. ಸಿಂಪತಿ ಕ್ರಿಯೇಟ್ ಆದಾಗ ಏನಾಗತ್ತೆ, ಅದು ಒಂದು ರೀತಿಯ ಡೈವರ್ಟ್ ಆ್ಯಂಗಲನ್ನು ತಗೊಳ್ತಾ ತಗೊಳ್ತಾ ಅದು ಯಾವುದೋ ಮಟ್ಟಕ್ಕೆ ಹೋಗ್ತದೆ. ಆ ಮಟ್ಟಕ್ಕೆ ಈ ಹೋರಾಟ ಹೋಯಿತು. ನಾವು ಆರಂಭದಿಂದಲೂ ಇದನ್ನು ಹೇಳ್ತಾ ಬಂದದ್ದು. ನಾವು ಕೂಡ ಸುಮ್ಮನೆ ಊಹಾಪೋಹ ಅಂತ ಮಾತಾಡಲಿಲ್ಲ. ಸಾಮಾನ್ಯವಾಗಿ ಮೇನ್ ಸ್ಟ್ರೀಮಲ್ಲಿರ್ತಕ್ಕಂಥ ಪತ್ರಕರ್ತರುಗಳು, ನ್ಯಾಯವಾದಿಗಳು, ನ್ಯಾಯಾಧೀಶರು ಏನಿದ್ರ ಬಗ್ಗೆ ಉಲ್ಲೇಖ ಮಾಡ್ತಾ ಬಂದರು. ಆವಾಗ ನಮ್ಮ ಮನಸ್ಸಿಗಾಯಿತು, ಓ ಇದರಲ್ಲಿ ಏನೋ ಗೋಲ್ಮಾಲಿದೆ. ಅದನ್ನು ನಾವು ಸ್ಟಡಿ ಮಾಡ್ತಾ ಹೋದ ಹಾಗೆ ಟಾರ್ಗೆಟ್ Dharmasthala ಎನ್ನುವುದು ನಮಗೆ ಕನ್ಫರ್ಮ್ ಆಯಿತು. ಯಾಕೆ ಅಂತ ಕೇಳಿ, ಇವರು ಹೋರಾಟವನ್ನು ಏನು ನೇಮಕ ಮಾಡಿದ್ರಲ್ಲ, ಆ ಹೋರಾಟದ ಸಂದರ್ಭದಲ್ಲಿ ನಂತರದ ದಿನಗಳಲ್ಲಿ ಅವರು ಕ್ಷೇತ್ರದ ಅಪಚಾರವನ್ನು ಪ್ರಾರಂಭ ಮಾಡಿದರು. ಕಾವಂದರ ಮೇಲೆ ಕೆಸರೆರಚಾಟ ಪ್ರಾರಂಭ ಆಯಿತು. ಆವಾಗ ನಮ್ಮಲ್ಲಿ ಒಂದು ಧರ್ಮ ಸಂರಕ್ಷಣಾ ಸಭೆಯನ್ನು ನಮ್ಮ ಸಮಾನ ಮನಸ್ಕರೆಲ್ಲ ಸೇರಿ ಮಾಡಿದರು. ಆ ಸಂದರ್ಭದಲ್ಲಿ ಇವರ ಬಗ್ಗೆ ನಾವೇನು ಮಾತಾಡಲಿಲ್ಲ, ಈ ಬುರುಡೆ ಗ್ಯಾಂಗಿನ ಬಗ್ಗೆ ನಾವೇನು ಮಾತಾಡಲಿಲ್ಲ, ನಾವು ಕಾವಂದರ ವಿಷಯವನ್ನು ಮಾತ್ರ ಮಾತಾಡಿದ್ದೇವೆ. ಆದರೆ ಮಾಡಿದ್ದೆಲ್ಲಿವರೆಗೆ ಅಂದರೆ, ಯಾರೆಲ್ಲ ಸತ್ಯದ ನೆರಳಲ್ಲಿದ್ದಾರೆ ಅವರನ್ನೆಲ್ಲ ಟಾರ್ಗೆಟ್ ಮಾಡಿದರು. ಇವರಿಗೆ ಇದ್ದದ್ದೇನು? ಸೌಜನ್ಯ ವಿಷಯ. ಸೌಜನ್ಯ ವಿಷಯವನ್ನೇ ತಗೊಂಡು ಹೋಗ್ಬೋದಿತ್ತಲ್ಲ, ಅದಕ್ಕೆ ಬೇರೆ ಎಲ್ಲ ಇನ್ಕ್ಲೂಡ್ ಮಾಡಿಕೊಂಡು ವ್ಯವಸ್ಥೆಗಳನ್ನೆಲ್ಲ ಒಂಥರ ಎಲ್ಲಿವರೆಗೆ ಹೋಯಿತು ನೋಡಿ. ಇದು ಕೇವಲ ದೇಶದೊಳಗಿಲ್ಲ, ಇದು ವಿದೇಶಗಳಲ್ಲಿ ಹೋಯಿತು. ಈಗಾಗಲೇ ಸನ್ಮಾನ್ಯ ಜಿತೇಂದ್ರಜಿ ಹೇಳಿದರು, ಅಲ್ ಜಜೀರಾ ಟಿವಿಯಲ್ಲಿ ಬಂತು, ಜರ್ಮನ್ ಟಿವಿಯಲ್ಲಿ ಬಂತು. ಈಗ ಪ್ರಶ್ನೆ ಇರುವಂಥದ್ದು, ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿ, ಕ್ಷೇತ್ರದ ಧರ್ಮಾಧಿಕಾರಿಗಳನ್ನು ಟಾರ್ಗೆಟ್ ಮಾಡಿ ಇವರು ಮಾನ ಹರಾಜು ಮಾಡಿದ್ರಲ್ಲ, ಆ ಕ್ಷೇತ್ರ ಏನೂ ಅಲ್ಲ ಎನ್ನುವುದನ್ನ, ಅದರ ಧರ್ಮ, ಅದರ ಸತ್ಯ, ಅದರ ನ್ಯಾಯವನ್ನ ಇವರು ಬೀದಿಪಾಲು ಮಾಡಿದ್ರಲ್ಲ, ಇವರಿಗೇನು ಶಿಕ್ಷೆ? ಇದರ ಹಿಂದಿರುವ ಇವರಿಗೆ ಆಗಬೇಕಾದ ಶಿಕ್ಷೆ ಯಾವುದು? ನಮ್ಗನ್ನಿಸ್ತದೆ ಕಾನೂನಿನಲ್ಲಿ ಇದಕ್ಕೆ ಎಷ್ಟು ಶಿಕ್ಷೆ ಇದೆ ಎನ್ನುವುದರ ಬಗ್ಗೆ ಅಷ್ಟು ವಿಶೇಷವಾದ ತಿಳುವಳಿಕೆ ನಮಗಿಲ್ಲದಿದ್ದರೂ, ಧರ್ಮದೇವತೆಗಳು ಅಂತ ಇದ್ದಾರಲ್ಲ Dharmasthala ದಲ್ಲಿ, ಇಷ್ಟು ಕಾಲದಿಂದ ಜತನವಾಗಿ ಧರ್ಮವನ್ನು ಕಾಪಾಡಿಕೊಂಡು ಬಂದು ಅಭಯದಾನ ಇರಬಹುದು, ಅನ್ನದಾನ ಇರಬಹುದು, ವಸ್ತ್ರದಾನ ಇರಬಹುದು, ಔಷಧಿ ದಾನ ಇರಬಹುದು, ಆರೋಗ್ಯ ದಾನದಿಂದ ಹಿಡಿದು ಶಿಕ್ಷಣ ದಾನದವರೆಗೆ ಅವರು ಮಾಡಿಕೊಂಡು ಬಂದಂತಹ ಮಹಿಳಾ ಸಬಲೀಕರಣದಿಂದ ಹಿಡಿದು ಸ್ವಸಹಾಯ ಸಂಘಾದಿಗಳು ಏನು ನಡೀತಾ ಬಂತು ಅದೆಲ್ಲವೂ ಕೂಡ ಆ ಧರ್ಮಕ್ಷೇತ್ರದ ಹಿನ್ನೆಲೆಯ ಒಳಗೆ ಬಂದಿದೆ. ಹಾಗಿರುವುದರಿಂದ ಅಣ್ಣಪ್ಪನ ಭಯ, ಧರ್ಮದೈವ ಅಣ್ಣಪ್ಪನ ಭಯ ಜಗತ್ತಿನಾದ್ಯಂತ ಇದೆ. ಇಲ್ಲದಿದ್ದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಇಂತಹ ಒಂದು ಮಾಸ್ ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
SIT ತನಿಖೆ ನಡೀತಾನೇ ಇದೆ.
ಹ್ಮ್
SIT ಎಲ್ಲೂ ಇದನ್ನು ವಿವರಿಸಲಿಲ್ಲ, ಗುಮಾನಿಯನ್ನು ವ್ಯಕ್ತಪಡಿಸಿದ್ದು ಕೂಡ SIT ಇಲ್ಲ.
ಹ್ಮ್
ಆದರೆ ನಾವು ಇದಕ್ಕೆ ವಿಶೇಷವಾಗಿ ಅಭಿನಂದನೆ ಮಾಡಬೇಕು ಮೈನ್ ಸ್ಟ್ರೀಮಲ್ಲಿ ಇರ್ತಕ್ಕಂಥ ಮಾಧ್ಯಮಗಳು.
ಹ್ಮ್
ಇವತ್ತು ಆ ಮಾಧ್ಯಮಗಳು ಕ್ಷಣ ಕ್ಷಣ ನೋಡಿ, ಯಾವಾಗ ಸುಜಾತ ಭಟ್ ಪ್ರಕರಣ ಬಂತು, ಎಲ್ಲಿ ಇವರಿಗೆ ಗುಮಾನಿ ಸಿಕ್ಕಿತು, ಅದನ್ನು ಜಾಲಾಡಿದ್ರು.
ಹ್ಮ್
ಎಲ್ಲಿವರೆಗೆ ಜಾಲಾಡಿದ್ರು ಅಂತ ಹೇಳಿದರೆ ಯಾರಿಗೂ ಹೆಸರು ಗೊತ್ತಿಲ್ಲ. ಈ ಬುರುಡೆ ಗ್ಯಾಂಗಿನ ಯಾರು ಒಬ್ಬ ಅನಾಮಿಕ, ಅಮಿಕಾ ಯಾವುದು ಅಂತ ಗೊತ್ತಿರಲಿಲ್ಲ. ಆರಂಭದಿಂದಲೇ ಅದರ ಹೆಸರು ಹೊರಗೆ ಬರ್ತಾ ಇತ್ತು. ತನಿಖೆಗೆ ಕಾರಣದಿಂದ ಅದನ್ನು ಯಾರು ವ್ಯಕ್ತಪಡಿಸಲಿಲ್ಲ, ಅದು ಬೇರೆ ವಿಷಯ. ಆದರೆ ಇವರ ಈ ರೀತಿಯ ತಂತ್ರಗಳು, ಈ ರೀತಿಯ ಕುತಂತ್ರಗಳು ಒಂದು ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿ ನೋಡಿ, ಇದೇ ಬೇರೆಯವರಿಗೆ ಆಗ್ತಿದ್ರೆ ಏನಾಗ್ತಿತ್ರಿ?
ಹ್ಮ್ ಹ್ಮ್
ಇದೇ ಬೇರೆ ಮತದಲ್ಲೋ ಅಥವಾ ಬೇರೆ ಧರ್ಮದಲ್ಲೋ ಆಗ್ತಿದ್ರೆ ಪರಿಸ್ಥಿತಿ ಏನಿತ್ತು ಇವತ್ತು? ಅದನ್ನು ಪ್ರಶ್ನೆ ಮಾಡಬೇಕಲ್ಲ. ಹೇಳಿದ ಕೂಡಲೇ ಹೇಳ್ತಾರೆ ಹಿಂದೂಗಳೇ ಮಾಡೋದು, ಹಿಂದುತ್ವದ ಹೆಸರಲ್ಲಿರುವವರೇ ಮಾಡೋದು. ಈಗ ನಾವು ಕೇಳ್ತಾ ಇರೋದು, ನೀವೆಷ್ಟೆಲ್ಲ ಮಾಡಿದ್ರಲ್ಲ, ಏನು ಸಾಧಿಸಿದ್ರಿ? ಇದರಿಂದ ನಿಮ್ಗೆ ಏನು ಸಿಕ್ಕಿತು? ಏನು ಲಾಭ ಪಡೆದ್ರಿ? ಇನ್ನೂ ನೀವು ಇದನ್ನು ಮಾತಾಡ್ತಾ ಇದ್ದೀರಲ್ಲ, ಎಲ್ಲಿ ಜೈಲಿನ ಅನ್ನದ ಕೂಳಿಗಾಗಿ ಮಾತಾಡ್ತಾ ಇದ್ದೀರಾ? ಏನಕ್ಕೆ? ನಿಮ್ಮ ಸಾಧನೆಯನ್ನು ತೋರಿಸಿ ಜಗತ್ತಿಗೆ.
ಎಸ್ ಎಸ್ ಇದ್ರ ಜೊತೆಗೆ ಕೆಲವೊಬ್ಬರ ಅನಿಸಿಕೆಗಳು ಅಂದರೆ ಮೊದಲಿಗೆ ಹೇಳಿದೆ, ನೇರಪ್ರಸಾದ ಮೊದಲಿಗೆ ಹೇಳಿದೆ, ನಮ್ಮ ಟಿವಿಯವರಿಗೂ ಕೂಡ ಸೂಟ್ ಕೇಸ್ ಬಂದಿದೆ ಅಂತ ಹೇಳಿ. ಇದೇ ಸೂಟ್ ಕೇಸ್ ವಿಚಾರವನ್ನು ಮಾತಾಡುವಂಥ ಜನರು ಒಂದು ಬಾರಿ ಗಮನಿಸಿಕೊಳ್ಳಿ. ಈ Dharmasthala ಕ್ಷೇತ್ರದ ವಿರುದ್ಧವಾಗಿ ದೂರುಗಳು ಯಾವಾಗ ಬರೋದಕ್ಕೆ ಶುರುವಾಯಿತು? ಅಲ್ಲಿ ನೂರಾರು ಹೆಣಗಳನ್ನು ಹೂಳಲಾಗಿದೆ, ಅಥವಾ ಸುಜಾತ ಭಟ್ ಅಂತವರು ನನ್ನ ಮಗಳು ಕಾಣೆಯಾಗಿದ್ದಾಳೆ, ಅಥವಾ ಇನ್ನಿತರರು ನಮ್ಮ ಮನೆಯವರನ್ನ ಇಲ್ಲಿ ಸಾಯಿಸಲಾಗಿದೆ ಅನ್ನುವಂಥ ದೂರನ್ನು ನೀಡಿದ್ರಲ್ವಾ? ಆ ಸಂದರ್ಭದಲ್ಲಿ ಜಿತೇಂದ್ರ ಕುಂದೇಶ್ವರ್ ಅವರು ಹೇಳಿರೋ ಥರ ಜರ್ಮನಿ ಟಿವಿಯಿಂದ ಹಿಡಿದು ನ್ಯಾಷನಲ್ ಮೀಡಿಯಾದಿಂದ ಹಿಡಿದು ಪಾಕಿಸ್ತಾನ
ಪಾಕಿಸ್ತಾನ,
ಅಲ್ ಜಜೀರಾ.
ಮೀಡಿಯಾದಿಂದ ಹಿಡಿದು ಅಷ್ಟೇ ಯಾಕೆ ಸ್ಥಳೀಯವಾಗಿರುವಂತಹ ಕೇರಳ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಬರ್ತಾ ಇತ್ತು.
ಅಯ್ಯೋ ಮಾಧ್ಯಮಗಳು ಅಲ್ಲಿ ಹೈಯೆಸ್ಟ್
ಕೇರಳ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಬರ್ತಾ ಇತ್ತು. ಆದರೆ ಈಗ ಆ ದೂರುದಾರ ಹೋಗಿ ಒಪ್ಕೊಂಡಲ್ವ SIT ಮುಂದೆ, ನಾನೇ ಇದೆಲ್ಲವೂ ಕೂಡ ಷಡ್ಯಂತ್ರ ಅಂತ ಹೇಳಿ, ಮತ್ತು ಸುಜಾತ ಭಟ್ ನನಗೆ ಮಗಳಿಲ್ಲ ಅಂತ ಹೇಳಿ ಒಪ್ಕೊಂಡ್ರಲ್ವಾ? ಆ ನಂತರ ಎಷ್ಟು ಸುದ್ದಿ ಬರ್ತಾ ಇದೆ ಆ ಮಾಧ್ಯಮಗಳಲ್ಲಿ ಅಂತ ಹೇಳಿ ಒಂದು ಬಾರಿ ತಮ್ಮ ಯೂಟ್ಯೂಬ್ಗಳಲ್ಲಿ ಚೆಕ್ ಮಾಡಿ, ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ, ಅದರಲ್ಲೇ ಗೊತ್ತಾಗುತ್ತೆ ಸೂಟ್ ಕೇಸ್ ಎಲ್ಲಿ ಹೋಗಿತ್ತು, ಆ ಸೂಟ್ ಕೇಸ್ನ ಬಂಡವಾಳ ಎಲ್ಲಿ ಮುಗಿಯಿತು, ಈಗ ಎಲ್ಲಿ ನಿಂತಿದೆ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ.
ಸ್ಮಶಾನ ಮೌನ.
ಯಾವ ಮಾಧ್ಯಮಗಳಿಗೆ ಸೂಟ್ ಕೇಸ್ ಬಂದಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಇವತ್ತಿಗೂ ಕೂಡ ಹೇಳ್ತೀವಿ, ನಾವು ಕೂಡ ಜಸ್ಟಿಸ್ ಫಾರ್ ಸೌಜನ್ಯ, ಇದು ಈ ಕ್ಷಣ ಹೇಳ್ತಾ ಇರುವಂಥ ಮಾತಲ್ಲ, ಕಳೆದ ಹಲವು ವರ್ಷಗಳಿಂದ ಹೇಳ್ತಾ ಬಂದಿದ್ದೀವಿ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಆದರೆ ಇಂತಹ ಸೂಟ್ ಕೇಸ್ಗಳನ್ನು ಯಾವುದೋ ಜನರಿಗೆ ಅಥವಾ ಮಾಧ್ಯಮಗಳಿಗೆ ನೀಡಿ ಅಥವಾ ಎಲ್ಲೋ ದೆಹಲಿಯಲ್ಲಿ ಬುರುಡೆಗಳ ಜೊತೆಗೆ ಕೂತ್ಕೊಂಡು ಮೀಟಿಂಗ್ ಮಾಡಿ ನಡೆಸುವಂಥದ್ದಲ್ಲ ಸೌಜನ್ಯ ಪರವಾಗಿರುವಂಥ ಹೋರಾಟ, ಅಥವಾ ಕೇವಲ ಯೂಟ್ಯೂಬ್ ಪೇಜ್ಗಳಲ್ಲಿ ಬೇಕಾಬಿಟ್ಟಿಯಾಗಿ ಹೇಳುವಂಥದ್ದಲ್ಲ.
ಇಲ್ಲ, ನೀವು ಸೌಜನ್ಯ ಹೋರಾಟ ಅಂತ ಹೇಳಲೇಬಾರ್ದು.
ಎಸ್. ಹ್ಮ್
ಯಾಕೆಂದರೆ ಸೌಜನ್ಯಕ್ಕೆ ಹೋರಾಡಿಲ್ಲ, ಸಂತೋಷ್ ರಾವ್ನನ್ನು ಬಿಡುಗಡೆ ಮಾಡಲಿಕ್ಕೆ ಹೋರಾಡಿದವರು.
ಹ್ಮ್ ಹ್ಮ್
ಈಗ ಅದು ಇನ್ನೊಂದು ವಿಷಯ.
ಅದು ಸ್ಪಷ್ಟತೆ ಬೇಕದು.
ಹ್ಮ್ ಹ್ಮ್
ಕಾನೂನಿನ ತಳಹದಿಯಲ್ಲೇ ನೀವು ಅದರ ಬಗ್ಗೆ ಗಮನಿಸುವುದಾದರೆ, ಇಲ್ಲಿವರೆಗೆ ನ್ಯಾಯಾಲಯಗಳು ಏನು ತೀರ್ಪನ್ನು ಕೊಟ್ಟಿದ್ದಲ್ಲ, ಈ ತೀರ್ಪುಗಳು ಎಲ್ಲಿಯಾದರೂ ಇದಕ್ಕೆ ಒಳಗಾಗಿದ?
ಹ್ಮ್ ಹ್ಮ್ ಹ್ಮ್
ಯಾವುದು ಇವರು ಹೇಳುವ ಈಗ ಏನು ಆರೋಪ ಅಲ್ಲ, ಒಂದು ಸೂಟ್ ಕೇಸ್, ಇನ್ನೊಂದು ಅವರು ಹೇಳ್ತಾರಲ್ಲ ಮೀಡಿಯಾ ಟ್ರಯಲ್ ನಡೀತಾ ಇದೆ ಅಂತ,
ಸೂಟ್ ಕೇಸ್
ಹ್ಮ್ ಹ್ಮ್ ಹ್ಮ್
ಅದು ಮೀಡಿಯಾ ಟ್ರಯಲ್ಗೆ ಒಳಗಾಗಿದ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೇಳ್ತಾರಲ್ಲ, ಇದೇ ಕೇಸ್ ಯಾಕೆ ಇವರಿಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿಲ್ಲ? ನಾವು ಆಗಿನ ಸರ್ಕಾರವನ್ನ, ಇವತ್ತೇನು ಸನ್ಮಾನ್ಯ ಸರ್ಕಾರ ಇದೆ, ಇವತ್ತಿವರು SIT ರಚನೆ ಮಾಡಿ ನಾವಿದನ್ನು ಹೊರಗೆ ತಂದಿದ್ದೇವೆ ಅಂತ ಬಹಳ ಚಂದವಾಗಿ ಹೇಳ್ತಾರಲ್ಲ, ಇದೇ ಹಿಂದೆ ಇದರ ಹೋರಾಟ ನಡೀತಲ್ಲ, ಅವರು ಅಲ್ಲಲ್ಲಿ ಅಲ್ಲಿ ಡೇರೆ ಹಾಕಿಕೊಂಡು ಬೈತಾ ಬಂದ್ರಲ್ಲ, ಆವಾಗ ಇದೇ ಮಗುವಿನ ಭಾವಚಿತ್ರವನ್ನು ಹಾಕಿದ್ರಲ್ಲ,
ಹ್ಮ್ ಹ್ಮ್
ತಪ್ಪು,
ಯಾಕೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿಲ್ಲ?
ಹ್ಮ್ hmm
ಅದು contempt of court actually.
ಆಗ್ಬೇಕಲ್ಲ, ಆಗ್ಬೇಕಿತ್ತಲ್ಲ. ನ್ಯಾಯಾಲಯದ ತನಿಖೆಯನ್ನ ಸಾರಾ ಸಗಟಾಗಿ ಅದರ ಎಷ್ಟು ಪುಟಗಳಿದೆಯಲ್ಲ ಅದನ್ನ ಸಾರಾ ಸಗಟಾಗಿ ಬೈತಾ ಬಂದ್ರಲ್ಲ, ಅದರ ಬಗ್ಗೆ ಯಾಕೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿಲ್ಲ?
ಹ್ಮ್
ಸಾಮಾನ್ಯ ಒಬ್ಬ ನಾಗರಿಕ ಇದನ್ನು ಮಾತಾಡಿದ್ರೆ ಅವನಿಗೆ ಹೇಳ್ತಾರೆ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತೆ ಅಂತ.
ಹ್ಮ್.
ಈ ಸ್ಥಿತಿಯನ್ನ ಜನಸಾಮಾನ್ಯರು ಅರ್ಥ ಮಾಡಬೇಕು ಅಂತ ಹೇಳೋದು.
ಓಕೆ ಓಕೆ, ಒಂದು ದೂರವಾಣಿ ಕರೆ ಇದೆ. ಹಲೋ,
ಹಲೋ ಸರ್, ನಮಸ್ತೆ
ನಮಸ್ತೆ ಸರ್, ತಮ್ಮ ಹೆಸರು?
ಸರ್. ನೋಡಿ, ನನ್ನ ಹೆಸರು ಶೇಖರ್ ಪೂಜಾರಿ.
ಎಸ್, ಹೇಳಿ ಸರ್.
ನೋಡಿ, ಅಣ್ಣಪ್ಪ ಸ್ವಾಮಿಯನ್ನು ಯಾವ ಕಾಲದಲ್ಲಿ ಕೂಡ ಅವ್ರನ್ನು ಟಾರ್ಗೆಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಓಕೆ.
ಅಲ್ಲಿ ಒಂದು ಅವಮಾನ ಮಾಡೋದು ತಪ್ಪೇ.
ಹ್ಮ್
ಒಂದು ವಿಚಾರ ಹೇಳ್ತಾ ಇದ್ದೇನೆ ನೋಡಿ, ಇದು SIT ತನಿಖೆ ಅಗತ್ಯನೇ ಇತ್ತು. ಯಾಕೆಂದ್ರೆ ಎಲ್ಲ ಭಕ್ತರದ್ದೊಂದು ಆತಂಕ ಹೋಯಿತು.
ಖಂಡಿತ.
ಮತ್ತೆ ಒಂದು ರಾಜಕೀಯವಾಗಿ ಮಾತಾಡೋದಿಲ್ಲ, ಆದ್ರೆ ಒಂದು ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಧನ್ಯವಾದ ಹೇಳ್ಬೇಕಾಗ್ತದೆ ಇದು ರಚನೆ ಮಾಡಿದ್ದಕ್ಕೆ.
ಹ್ಮ್
ಕರೆಕ್ಟ್
ಹ್ಮ್
ಯಾಕೆಂದ್ರೆ ಯಾರಿಗೆ ಸಾಧ್ಯ ಆಗಿಲ್ಲ ಇಷ್ಟವರೆಗೆ.
ಓಕೆ. ಹ್ಮ್ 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 ಹ್ಮ್.
ಅದೊಂದು ಕೆಲಸ ಮಾಡಿದ್ದಾರೆ.
correct,
Okay okay okay. Yes.
Thanks.
ಆದದ್ದೆಲ್ಲ ಒಳಿತೇ ಆಯಿತು ಅಂತ.
Hmm hmm. Yes yes, thank you, thank you sir. ಶ್ರೀಕಡೆ ಸಿದ್ದರಾಮಯ್ಯನವರ ಅಥವಾ ಕಾಂಗ್ರೆಸ್ ಸರ್ಕಾರದ ಸಿದ್ಧಾಂತವನ್ನ ಟೀಕೆ ಮಾಡ್ತಾ ಇದ್ದಂಥ ಹಿಂದೂ ಸಮಾಜ, ಅವರು ಅಹಿಂದ ಅಥವಾ ಹಿಂದೂಗಳ ಪರವಾಗಿರುವಂಥವರೆಲ್ಲ ಕಮ್ಯುನಿಸ್ಟ್ ಮೈಂಡ್ ಸೆಟ್ನ ಮುಖಾಂತರ ಹಿಂದೂಗಳನ್ನು ಒಡೆಯುವಂಥ ಪ್ರಯತ್ನವನ್ನೇ ಮಾಡ್ತಾರೆ, ಆ ಸರ್ಕಾರದ ಷಡ್ಯಂತ್ರನೇ ಅದು ಅನ್ನುವಂಥ ರೀತಿಯಲ್ಲಿ ಕೆಲವೊಂದು ಹಿಂದೂ ನಾಯಕರುಗಳು ಹೇಳ್ತಾ ಇದ್ರು. ಮತ್ತು ಶ್ರೀಗಳು ಕೂಡ ಒಂದು ಆರೋಪಿತ ಅವರು ಅಹಿಂದ ನಾಯಕ ಅಂತ ಹೇಳಿ. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತನಿಖೆ ಮಾಡಿರುವಂಥದ್ದು ಅವರು ಹೇಳೋ ಪ್ರಕಾರ ಒಂದು ಉತ್ತಮ ಅಂತ ಅನಿಸ್ತಾ ಇಲ್ವಾ ಅಂತ ಹೇಳಿ.
SIT ತನಿಖೆಯನ್ನು ನಾವೇ ಮೊತ್ತ ಮೊದಲಾಗಿ ಸ್ವಾಗತ ಮಾಡಿದ್ದೇವೆ.
ಹ್ಮ್ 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 ಹ್ಮ್
ಯಾಕೆ ಸ್ವಾಗತ ಮಾಡಿದ್ದೇವೆ ಅಂತ ಕೇಳಿದರೆ, ಈಗ ಒಂದು ವೇಳೆ SIT ಇದಕ್ಕೆ ರಚನೆ ಆಗದೆ ಸನ್ಮಾನ್ಯ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಹೇಳಿದಂತೆ ಅವರೇನು ಹೇಳ್ತಾರೆ, ಯಾವ ಪ್ರಕರಣ ಇದು ಅವರ ಮಜಲಿಗೆ ಬಂತು, ಆವಾಗ ಅವರು ನೇರವಾಗಿ ಹೇಳ್ತಾರೆ ನಾನು ಕೋರ್ಟಿಗೆ ಹೋಗ್ತೇನೆ, ಕೋರ್ಟಲ್ಲಿ ಅವರು ಅದರ ಅರ್ಜಿಯನ್ನು ದಾಖಲು ಮಾಡಿ ಇವನಿಗೆ ನಾರ್ಕೋ ಅನಾಲಿಸಿಸ್ ಮತ್ತು ಪಾಲಿಗ್ರಾಫಿಕ್ ಟೆಸ್ಟ್ ಆಗಬೇಕು ಎನ್ನುವುದನ್ನು ಸನ್ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಅದನ್ನು ಬಹಿರಂಗಪಡಿಸಿದ್ದಾರೆ. ಡಾಕ್ಟರ್ ಅರುಣ್ ಕೆ ಅವರೇ ಬಹಿರಂಗಪಡಿಸಿದ್ದಾರೆ. ಈಗ ಪ್ರಶ್ನೆ ಇದ್ದದ್ದು ಎಲ್ಲಿ, ಒಂದು ವೇಳೆ ಅವರೇ ಮಾಡ್ತಿದ್ರೆ ಇವರು ಹೇಳ್ತಾ ಇದ್ರೆ ಏನು, ಇವರು ಕೂಡ ಸೂಟ್ ಕೇಸ್ಗೆ ಬಲಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ರ ಏನು? ಈಗ ಎಲ್ಲರ ಮೇಲೆ ಆರೋಪ ಇರುವುದೇ ಸೂಟ್ ಕೇಸ್. ಈಗ
ಮಂಪರ್ ಪರೀಕ್ಷೆ ಮಾಡುವವರೆಗೂ
ಸೂಟ್ ಕೇಸ್ ಹೋಗಿದೆ ಅಂತೆಲ್ಲ ಹೇಳ್ತಾರೆ. ಈ ರೀತಿಯ ಆರೋಪಗಳಿಂದ ಏನ್ ಹಿಂದೆ ಬರ್ತಾರೆ ಅಂತ ಭಾವಿಸಿದ್ದಾರೆ. ಈಗ ಆರೋಪ ಮಾಡಿದ ಕೂಡಲೇ ಏನು, ಈಗ ನೀವು ಒಂದು ಸರಿಯಾದ ದಿಕ್ಕಿನಲ್ಲಿ ನಿಮ್ಮ ತನಿಖೆಯ ಅಂದ್ರೆ ಈ ನಮ್ಮ ಮಾಧ್ಯಮ ತನಿಖೆಗಳು ಏನು ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಏನು ನಡೀತಾ ಇದೆಯಲ್ಲ, ಆ ಸನ್ನಿವೇಶ ಆದ್ರೂ ಕೂಡ ಆರೋಪಗಳು ಬಂದಾಗ ನೀವೇನು ಕಂಗೆಡ್ತೀರಿ ಅಂತ ಬೇಡ, ಇದು ಯಾಕೆ ಸುಮ್ಮನೆ ನಮ್ಗೆ ಆರೋಪ ಬರ್ತದಲ್ಲ, ಸುಮ್ಮನೆ ಏನ್ ನಿಮ್ಗೆ ಮಾತ್ರ ಬೈಯೋದಲ್ಲ, ನಿಮ್ಮ ಇಡೀ ಮನೆಯವರಿಗೆ ಬೈತಾರೆ, ನಿಮ್ಮ ಕುಟುಂಬಕ್ಕೆ ಬೈತಾರೆ, ವ್ಯಕ್ತಿಗತವಾಗಿ ತೇಜೋ ಚಾರಿತ್ರ್ಯ ಹನನವನ್ನ ಮಾಡ್ತಾರೆ, ಬೀದಿ ಬೀದಿಗಳಲ್ಲಿ ಡಂಗುರ ಹೊಡೆಯುತ್ತಾರೆ. ಹೇಗೆ ಇದನ್ನು ಅನುಭವಿಸುವುದು ಹೇಳಿ?
ಇವತ್ತು ಬೈತಾ ಇದ್ದಾರೆ.
ಹಾಗಾಗಿ ಇವತ್ತು ನಮ್ಗೆ SIT ಯನ್ನ ನಾವು ಯಾಕೆ ಸ್ವಾಗತ ಮಾಡಿದೆವು ಅಂತಂದ್ರೆ, SIT ಯಾವಾಗ ಬಂತಲ್ಲ ಅದರೊಳಗೆ ಬಂದ ಅಧಿಕಾರಿಗಳು ಅವರೇ ಕೇಳಿದ ಅಧಿಕಾರಿಗಳು, ಪ್ರಣವ್ ಮೋಹಂತಿಯವರು ಅವರೇ ಕೇಳಿದ್ದು, ಹೋರಾಟಗಾರರೇ ಕೇಳಿದ್ದು, ಅವರೇ ಬೇಕು ಅಂತ ವಕೀಲರು. ಈಗ ನೋಡಿ, ಆ ವಕೀಲರು ಒಂದು ಹೇಳಿಕೆ ಮಾಡ್ತಾರೆ, ಸನ್ಮಾನ್ಯ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನ ತಡ ಮಾಡಿದ್ರು ಅನ್ನುವ ಕಾರಣಕ್ಕೆ ಅವರ ಮೇಲೆ ಆರೋಪ ಮಾಡಿದ್ರು, ಪೊಲೀಸ್ ವರಿಷ್ಠಾಧಿಕಾರಿಗಳನ್ನೇ ನಿಂದಿಸಿದ್ರು. ಅಲ್ಲಿವರೆಗೆ ಆ ಪ್ರಕರಣ ಹೋಯಿತು. ಆದ್ರೆ ಪ್ರಶ್ನೆ ಇದ್ದದ್ದೇನು, SIT ತನಿಖೆಗೆ ಯಾವಾಗ ಇದು ಹೋಯಿತು, ಮಜಲುಗಳು ತೆರೀತಾ ಹೋದು. ನಮಗೆ ನೋವಾಗಿದ್ದದ್ದೇನು, 1 2 3 4 ಆಯಿತು, ಇನ್ನೂ ಯಾಕೆ ಇದನ್ನು ಸುಮ್ಮನೆ ಕ್ಷೇತ್ರಕ್ಕೆ ಅಪಚಾರ ಇವರು ಮಾಡ್ತಾ ಇದ್ದಾರೆ ಅನ್ನೋ ನೋವು ಬಂದದ್ದು ಸಹಜ ನಮಗೆ. ನಾವು ಹೇಳ್ತಾ ಇದ್ದದ್ದು, ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಅವರು ಆವತ್ತಿನಿಂದ ಇವತ್ತಿಗೂ ಅಹಿಂದ ನಾಯಕರಾಗಿಯೇ ಉಳಿದವರು. ಅವರು ಎಲ್ಲೂ ಕೂಡ ನಾನು ಹಿಂದೂ ಅಂತ ಹೇಳಿಕೊಳ್ಳೇ ಇಲ್ಲ, ಅವರು ಎಲ್ಲೂ ಅದನ್ನ ಪ್ರಸ್ತಾವ ಮಾಡಿಲ್ಲ. ಆದ್ರೆ ನಮಗೂ ಒಂದು ಭರವಸೆ ಇತ್ತು ಏನು ಅಂತಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು Dharmasthala ದ ತುಂಬಾ ಅಪರಿಮಿತ ಭಕ್ತರು. ಆವತ್ತು ಒಂದು ವಿವಾದ ಬರುವಾಗಲೂ ಕೂಡ ಅವರು ಮಾತಾಡಿದ್ದೇನೆ, ನಾನು ಭಕ್ತಿಯಿಂದ ಹೋಗಿದ್ದೇನೆ, ನಾನು ದೇವರಿಗೆ ನಮಸ್ಕಾರ ಮಾಡ್ಲಿಕ್ಕೆ ಹೋಗಿದ್ದೇನೆ ಅಂತ ಹೇಳಿದ್ದು. ಆಮೇಲೆ ಸನ್ಮಾನ್ಯ ಈಗಿನ ಉಪ ಮುಖ್ಯಮಂತ್ರಿಗಳು ಅವ್ರು ಏನು ಹೇಳಿದ್ರು, ನನ್ನಂತಹ 100 DK Shivakumar ನಿಮ್ಮ ಜೊತೆಗಿದ್ದಾರೆ ಅಂತ ಹೇಳಿದ್ರು. ಅಷ್ಟು ಭರವಸೆ ಇಲ್ಲದೆ ಅವ್ರು ಮಾತಾಡಿದ್ರ, ಅಥವಾ ಅಷ್ಟು ದೇವರ ಮೇಲೆ ನಂಬಿಕೆ ಇಲ್ಲದೆ, ಅಥವಾ ಆ ಕ್ಷೇತ್ರದ ಬಗ್ಗೆ ವಿಶ್ವಾಸವಿಲ್ಲದೆ ಮಾತಾಡಿದ್ರ? ಈಗ ನೋಡಿ, ಅಷ್ಟು ಅವ್ರು ಮಾತಾಡಿದ್ರಲ್ಲ, ಅಲ್ಲಿ ಕೆಳಗೆ ಏನ್ ಕೇಳ್ತಾರೆ ಗೊತ್ತಾ, ನಿಮ್ಗೆ ಮಗಳಿಲ್ವಾ, ನಿಮಗೆ ಹೆಂಡತಿ ಇಲ್ವಾ, ನಿಮಗೆ ಕುಟುಂಬ ಇಲ್ವಾ ಅಂತ ಕೇಳ್ತಾರಲ್ಲ,
ಹ್ಮ್
ನಿನ್ನ ಮಗಳಿಗೆ ಹಾಗಾದರೆ
ಏನ್ ಮಾಡ್ತಿ ಅಂತ ಕೇಳ್ತಾರಲ್ಲ. ಇಂತಹ ಆಕ್ರೋಶದ ಮಾತುಗಳು ಬರಬೇಕು ಅಂದ್ರೆ ಅವ್ರು ಯಾವ ರೀತಿ ಆ ಇದಕ್ಕೆ ಒಳಗಾಗಿರ್ಬೇಕು, ಗುಮ್ಮಕ್ಕೆ ಒಳಗಾಗಿರ್ಬೇಕು.
ಹ್ಮ್ ಖಂಡಿತ ಖಂಡಿತ ಖಂಡಿತ.
ಆ ಗುಮ್ಮದ ಪರಿಣಾಮದಿಂದ ಇವತ್ತು ನೋಡಿ ಇವರು ಎಲ್ಲರನ್ನ ಬಲಿ ತಗೊಳ್ತಾ ಬಂದರು.
ಹ್ಮ್ ಹ್ಮ್
ಅಣ್ಣಪ್ಪನ ಪ್ರಶ್ನೆ ಇದ್ದದ್ದು ನಾವು ಆವಾಗಿನಿಂದ ಹೇಳ್ತಾ ಬಂದೆವು. ಅಣ್ಣಪ್ಪ ಸತ್ಯ ಮತ್ತು ನ್ಯಾಯವನ್ನು ಹಿಡ್ಕೊಂಡು ಅಮ್ಮು ಬಲ್ಲಾಳ್ತಿ ಅವರನ್ನ ಸಂದರ್ಶನ ಮಾಡ್ತಾ ಹೇಳ್ತಾನಲ್ಲ ಒಂದು ಮಾತನ್ನ, ಯಜಮಾನರಿಗೆ ಏನ್ ತೊಂದರೆ ರೋಗ ಬಂದಿದೆ ಅದನ್ನ ನಾನು ಗುಣಪಡಿಸ್ತೇನೆ, ಮುಂದೆ ಏನಾಗಬೇಕು ಅದನ್ನ ನಾನು ನಿಮಗೆ ನಿರ್ದೇಶನ ಮಾಡ್ತೇನೆ, ನೀವು ಮಾಡಿಸ್ಬೇಕು ಅಂತ ಕೇಳ್ತಾನಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸನ್ನಿವೇಶದಲ್ಲಿ ಅಮ್ಮು ಬಲ್ಲಾಳ್ತಿಯವರು ಶ್ರದ್ಧೆಯಿಂದ ಭಕ್ತಿಯಿಂದ ಅವನನ್ನ ನಡೆಸಿಕೊಡ್ತಾರೆ. ನೀರು ಕೊಡುವ ಬದಲಿಗೆ ಹಾಲು ಕೊಡ್ತಾರೆ.
ಹ್ಮ್ ಹ್ಮ್
ಅವನೇನ್ ಭಾವಿಸ್ತಾನೆ, ನಾನು ನೀರು ಸಿಗ್ತದೆ ಅಂತ ಈ ಮಣ್ಣಿಗೆ ಬಂದ್ರೆ ನನಗೆ ಹಾಲು ಸಿಕ್ಕಿತಲ್ವಾ ಅನ್ನುವ ಭಾವನೆಯಿಂದ ಹೇಳಿದ ಅಂತಹ ಪುಣ್ಯ ಕ್ಷೇತ್ರವನ್ನ ಈ ರೀತಿಯಲ್ಲಿ ಟಾರ್ಗೆಟ್ ಮಾಡುವ ಅವಶ್ಯಕತೆ ಏನಿತ್ತು ಅಂತ ಈಗ ಹೇಳ್ತಾರಲ್ಲ, ಅವರು ಅಲ್ಪಸಂಖ್ಯಾತರು, ಅವರಿಗೆ ಯಾಕೆ ಹೋಯಿತು ಅದರ ಅಧಿಕಾರ ಅಂತ ಎಲ್ಲ ಹೇಳ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಇಂಥ ತಪ್ಪು ಭಾವನೆಗಳನ್ನ ಸಮಾಜದೊಳಗೆ ಬಿಂಬಿಸಿ ಹಿಂದೂ ಸಮಾಜವನ್ನು ಜೈನ ಸಮಾಜದ ಮಧ್ಯದಲ್ಲೊಂದು ಬೆಂಕಿ ಬುಡಕ್ಕೆ ತಂದಿಟ್ರಲ್ಲ, ಏನ್ ಕಾರಣ?
ಹ್ಮ್
ಇದರ ಕಾರಣವನ್ನು ಅವ್ರು ಬಹಿರಂಗಪಡಿಸಬೇಕು.
ಓಕೆ ಓಕೆ. ಜಿತೇನ್ ಸರ್, ಈಗ ವಸಂತ ಗಿಳಿಯವರವರು ಕೂಡ ವೇದಿಕೆಯಲ್ಲಿ ಹೇಳ್ತಾ ಇದ್ರು, ಅಂದರೆ ಈ ಪ್ರಕರಣದ ಮಾಸ್ಟರ್ ಮೈಂಡ್ ಆಗಿ ಕಿಂಗ್ ಪಿನ್ ಆಗಿ ಕಾಣ್ತಾ ಇರುವಂಥದ್ದು ಸಸಿಕಾಂತ್ ಸೆಂಥಿಲ್ ಅಂತ ಹೇಳಿ. ಅಂದರೆ ಪ್ರಕರಣದ ತನಿಖೆ, I mean ಕೆಲವೊಂದು ಸಭೆಗಳು ದೆಹಲಿಯಲ್ಲಿ ಆಗ್ತಾ ಇತ್ತು ಅಂತ ಹೇಳಿ, ಈ ದೆಹಲಿಗೂ ಮತ್ತು Dharmasthala ಕ್ಕೂ ಏನು ಸಂಬಂಧ ಅಂತ ಹೇಳಿ ಒಂದು ಪ್ರಮುಖವಾಗಿರುವಂಥದ್ದು. ಮತ್ತು ಇದರ ಹಿಂದೆ ಈ ರೀತಿಯಾದಂಥ ಷಡ್ಯಂತ್ರ ಆಗೋದಕ್ಕೆ ಕಾರಣಗಳೇನು? ಒಂದು ಕಡೆ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಕೂಡ ಹೇಳ್ತಾ ಇದ್ರು, ವಿದೇಶಿ ಫಂಡಿಂಗ್ ಆಗಿದೆ, NIA ತನಿಖೆ ಆಗಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ. ಒಟ್ಟಾರೆಯಾಗಿ ಇದರಲ್ಲಿ ಇಲ್ಲಿಯ Dharmasthala ದ ವಿಚಾರವನ್ನು ಬಿಟ್ಟು ಬಿಡೋದಾದ್ರೆ ಮೇಲ್ಗಡೆ ದೆಹಲಿಯಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆ ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ರೀತಿಯಲ್ಲಿ ನಿಂತಿದೆ?
ನನಗೆ ಈಗ ನೋಡುವಾಗ ಸುಜಾತ ಭಟ್ನ ಪ್ರಾಣಕ್ಕೆ ಒಂದು ಅಪಾಯ ಇದೆ ಅಂತ ಕಾಣ್ತದೆ. ದೊಡ್ಡ ದೊಡ್ಡ ಕುಳಗಳು ಇದರ ಹಿಂದೆ ಇರುವುದರಿಂದ ಮುಂದೊಂದು ದಿನ ಸುಜಾತ ಭಟ್ ಪ್ರಮುಖ ಅವರು ನಾ ಡಿಲ್ಲಿಗೆ ಹೋಗಿದ್ದೇನೆ ಅಲ್ಲಿಗೆ ಹೋಗಿದ್ದೇನೆ ಅಂತೆಲ್ಲ ಒಂದು ಹೇಳಿರುವುದು ಒಂದು ಆ ವಿಡಿಯೋ ಈಗಾಗಲೇ ಭದ್ರವಾಗಿ ಇದೆ.
ಹ್ಮ್ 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 ಹ್ಮ್
ಸೊ ಅದನ್ನೆಲ್ಲಿಯಾದರೂ ಇವರು ನಾನೇನಿಸೋದು, ನನಗೆ ಈ ಬಗ್ಗೆ ಒಂದು ಇದಕ್ಕಿಂತಲೂ ಉನ್ನತ ಮಟ್ಟದ ತನಿಖೆ ಆಗಬೇಕು.
ಎಸ್. ಹ್ಮ್ ಹ್ಮ್
ಈಗ SIT ತಲೆಬುರುಡೆ ಹೆಕ್ಲಿಕ್ಕೆ ಮಾಡಿದ್ದಾರೆ. ಇದರ ಹಿಂದೆ ಇರುವಂತಹ ತನಿಖೆಯನ್ನು ಇನ್ನೊಂದು ಒಂದು ವಿಶೇಷ ತನಿಖಾ ತಂಡಕ್ಕೆ, ಯಾರು Dharmasthala ದವರು ಕೇಳಿದಂತಹ ತಂಡಕ್ಕೆ ಮಾಡಬೇಕು.
ಹ್ಮ್
ಯಾಕೆಂದರೆ ಬುರುಡೆ ತೆಗಿಲಿಕ್ಕೆ ಬುರುಡೆ ಸಂಘದ ವಕೀಲರು ಏನೋ ಹೇಳಿದ್ದನ್ನು SIT ಅಧಿಕಾರಿಗಳನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಇನ್ನು ಇದರ ಹಿಂದಿರುವಂತಹ ಅಂದರೆ ಸರ್ಕಾರ ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದೆ ಅಂತ ಹೇಳಿದ್ರೆ Dharmasthala ದವರು ಏನು ಕೇಳ್ತಾರೋ ಅದೇ ತನಿಖೆಯನ್ನು ಸರ್ಕಾರ ಮಾಡಬೇಕು, ಇಲ್ಲ ಕೇಂದ್ರ ಸರ್ಕಾರ ಮಾಡಬೇಕು.
ಹ್ಮ್ ಹ್ಮ್
ಯಾಕೆಂದರೆ ನನಗೆ ಇದರ ಮೇಲೆ ಡೌಟ್ ಇತ್ತು.
ಹ್ಮ್ ಹ್ಮ್
ಯಾವಾಗ 10 ತಲೆಬುರುಡೆಗಳ ಇದನ್ನು ಹೂಳುವ ನಂತರ 11ನೇ ಅವನು ಸಮಾಧಿ ಗುರುತಿಸಿದ ಸ್ಥಳಕ್ಕೆ ಹೋಗಬೇಕಾಗಿತ್ತೋ ಅಲ್ಲಿಗೆ ಹೋಗದೆ ಕಾಡಿನತ್ತ ಇವರು ಅಲ್ಲಿ ಉಪವಿಭಾಗಾಧಿಕಾರಿ ಸ್ಟೆಲ್ಲಾ ನರ್ಗಿಸ್ ಮೇಲ್ಗಡೆ ಹೋದರು, ಆವಾಗ ಹೇಳಿದ್ರಂತೆ SITಯ ತನಿಖೆಯ ಪ್ರಕಾರ ನೀವು 11ನೇಗೆ ಹೋಗಬೇಕಿತ್ತು, ನೀವು ಏಕಾಏಕಿ ಮೇಲ್ಗಡೆ ಹೋಗ್ತಾ ಇದ್ದೀರಿ.
ಹ್ಮ್
ಆವಾಗ ನನಗೆ ಸಂಶಯಗಳು ಶುರುವಾಯಿತು. ಅಧಿಕಾರಿಗಳನ್ನು ನಿರ್ದೇಶಿಸುವಂತಹ ಮೇಲ್ಮಟ್ಟದ ಮಾಜಿ ಅಧಿಕಾರಿಗಳು ಇರ್ಬೋದು ಅಥವಾ ದೊಡ್ಡ ದೊಡ್ಡ ರಾಜಕಾರಣಿಗಳು ಇರ್ಬೋದು, ಮತ್ತು ಸ್ಟೆಲ್ಲಾ ವರ್ಗಿಸೋ ನರ್ಗಿಸೋ ಅಂತ ಗೊತ್ತಿಲ್ಲ. ಸೊ ಅವರ ಆ ಹೆಸರುಗಳು ನನಗೆ ಸಂಶಯ, ಮತ್ತು ಅವರ ಅವನು ಅಧಿಕಾರಿಗಳು ಹೋದಂಥ ವಿಷಯಗಳು ನನಗೆ ಅನೇಕ ಬಾರಿ ತಲೆಯಲ್ಲಿ ಕೊರೀಲಿಕ್ಕೆ ಶುರುವಾಗಿ ಸಂಶಯಗಳು ಹುಟ್ಟಲಿಕ್ಕೆ ಯಾಕೆ ಹೀಗೆ ಮಾಡಿದರು? ಅನುಚೇತ್ ಅವರು ಹೇಳಿದ್ರಂತೆ ನನಗೆ ಬಲ್ಲ ಮೂಲಗಳ ಪ್ರಕಾರ ನೀವು ತನಿಖೆಯನ್ನು 11ಕ್ಕೆ ಹೋಗಬೇಕು, ಅಲ್ಲಿಗೆ ಹೋಗಲಿಕ್ಕಿಲ್ಲ ಅಂತ. ಆದರೆ ಈ ಅನಾಮಿಕಾ ಬುರುಡೆ Chinnayya ಅವನನ್ನು ತಗೊಂಡು ಅವ ತೋರಿಸಿದ ಜಾಗಕ್ಕೆ ಹೋದರು. ಅಲ್ಲಿ ಹೋಗುವಾಗ ಅವನಿಗೆ ಅಲ್ಲೊಂದು ಹೆಣ್ಣು ನೇತು ಹಾಕಿದ ಗಂಡಸಿನ ಮೃತದೇಹ ಸಿಕ್ತು. ಸೊ ಇವರು ಅಲ್ಲಿ ಅವನಿಗೆ ಮಾಹಿತಿ ಕೊಡಬೇಕಾದ್ರೆ ಇಲ್ಲಿ ತುಂಬ ಕಡೆ ಅಲ್ಲಿ ಏನು ಯಾರು ಮನೆಯಲ್ಲಿ ತಿಮರೋಡಿಯ ಮನೆಯಲ್ಲಿ ಈ ಬಗ್ಗೆ ಸುಮಾರು ಮೀಟಿಂಗ್ಗಳಾಗಿ ಅವರಿಗೆ ಎಕ್ಸ್ಟ್ರಾ ಮಾಹಿತಿಗಳು ಬಂದು, ಎಕ್ಸ್ಟ್ರಾ ಮಾಹಿತಿಗಳು ಬಂದ ನಂತರ ಆ ಮಾಹಿತಿಗಳನ್ನು ಇವರು ಚಿನ್ನಯ್ಯನ ಮೂಲಕ ಎಕ್ಸಿಕ್ಯೂಟ್ ಮಾಡುವಾಗ ಅಲ್ಲಿ ಅಧಿಕಾರಿಗಳನ್ನು ಬಳಸಿಕೊಳ್ಳಲು ಮೇಲ್ಮಟ್ಟದ ಹೈಕಮಾಂಡ್ ಪ್ಲ್ಯಾನ್ ಆಗಿದೆ ಎನ್ನುವಂಥ ಸಂಶಯ ನನ್ನನ್ನು ಕಾಣಲಿಕ್ಕೆ ಶುರುವಾಯಿತು. ಆ ನಂತರ ನಾವು ಇದು ನೋಡುವಾಗ ಇದರ ಹಿಂದೆ ಮತಾಂತರದ ಮಾಡುವಂಥ ಪಡೆ ಮತ್ತು ಬುರುಡೆ ಚಿನ್ನಯ್ಯನ ಮೇಲೂ ಅವ್ರ ಮನೆಯಲ್ಲಿ ಹಿಂದೂ ಧರ್ಮವನ್ನು ಪಾಲಿಸುತ್ತಿಲ್ಲ, ಇಲ್ಲಿ ಬಂದು ಮಾತ್ರ ಪ್ರಾಯಶ್ಚಿತ್ತವನ್ನು ನಾನು ಕೂತು ಪ್ರಾಯಶ್ಚಿತ್ತ ಆಯಿತು, ಈಗ Dharmasthala ಕ್ಕೆ ಬಂದೆ ಅಂತ ಸುಳ್ಳು ಹೇಳಿರುವಂಥದ್ದು ಅವರ ಮನೆಯವರೇ ಬಾಯ್ಬಿಟ್ಟು ಹೇಳುವಂಥದ್ದು ಟಿವಿಗಳಲ್ಲಿ ಬರ್ತಾ ಇದೆ. ಹೀಗಿರುವಾಗ ಅದು ಅಲ್ಲದೆ ಇವರ ಎಲ್ಲ ಒಂದು ತಂತ್ರ ಮಾಡುವಂಥದ್ದು ಬೆಂಗಳೂರಿನಲ್ಲಿ ಈ ರೀತಿಯಾದಂಥ ಪುಣ್ಯಕ್ಷೇತ್ರಗಳ ಮೇಲೆ ದಾಳಿ ಮಾಡಲಿಕ್ಕೆ ಉಡುಪಿ ಚಲುವಾಯಿತು ಹಿಂದೆ 10 ವರ್ಷದ ಹಿಂದೆ. ಆಗ ಟಾರ್ಗೆಟ್ ಅದು ಬ್ರಾಹ್ಮಣ ಧರ್ಮ, ಸನಾತನ ಧರ್ಮ ಅಲ್ಲ, ಅದು ವೈದಿಕ ಧರ್ಮ, ನಮ್ಮ ತುಳುನಾಡಿನ ಧರ್ಮ ಬೇರೆ ಅಂತೇಳಿ ಅವರನ್ನು ಟಾರ್ಗೆಟ್ ಮಾಡಿ ಯಾರೂ ಅವರ ಹತ್ರ ಹೋಗದಿದ್ದಾಗೆ ಮಾಡಿದರು. ಅದಾದಮೇಲೆ ಒಂದು CM ಸಲಹಾ ಮಂಡಳಿಯ ಮಾಜಿ ಸಲಹಾ ಮಂಡಳಿಯವರು ಅವರನ್ನು ಹೊರಗೆ ಹಾಕಿದ್ದಾರೆ. ಅವರ ಒಂದು ಗ್ರೂಪ್ನವರೆಲ್ಲ ಸೇರಿ ಈ ಅವತ್ತು ದಾಳಿಯನ್ನು ಅಂದರೆ ಚಲೋ ಮಾಡಿದರು. ಈಗ ಇದರ ಹಿಂದೆಯೂ ಅವರು ರಕ್ಷಣೆಯನ್ನು ಕೊಡುವಂಥ ಫೋಟೋಗಳನ್ನೆಲ್ಲ ಈ ಸಮೀರ್ ಜೊತೆ ಫೋಟೋಗಳನ್ನೆಲ್ಲ ಹಾಕ್ತಾ ಇರೋದ್ರಿಂದ ಇದರ ಹಿಂದೆ ಒಂದು ಪುಣ್ಯಕ್ಷೇತ್ರಗಳ ಮೇಲೆ ದಾಳಿ ಮಾಡುವಂಥ ದೊಡ್ಡ ಷಡ್ಯಂತ್ರ ಹಿಂದೂ ವಿರೋಧವನ್ನೇ ಉಸಿರಾಗಿಟ್ಟುಕೊಂಡವರು ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಇದು ಇನ್ನು ಮುಂದೆ ಆಗಬಾರ್ದು. ಇನ್ನು ಅಂದರೆ ಯಾಕೆಂದರೆ ಇವರು ಒಂದು ಕಳೆದ 1.5-2 ತಿಂಗಳಿಂದ Dharmasthala ದ ಒಂದು ನೂರಾರು ಹೆಣ ಹೂತ ಅಂತ ಸಾವಿರಾರು ಬಾರಿ ಹೇಳಿ ಲಕ್ಷಾಂತರ ಮಂದಿಯ ತಲೆಯನ್ನು ಹೊಕ್ಕಿಸಿ ಕೋಟ್ಯಾಂತರ ಜನರನ್ನು, ಇದು ನಮ್ಮ ದೇಶ ಮಾತ್ರ ಅಲ್ಲ, ವಿದೇಶಗಳಲ್ಲೂ ಪಾಕಿಸ್ತಾನ ಎಲ್ಲ ಜರ್ಮನಿ ಹೇಳಿದ ಗುರುಗಳು ಹೇಳಿದರು. ಅಂದರೆ ಅಷ್ಟೆಲ್ಲ ಹಾಳು ಮಾಡಿದರು. ಅದಕ್ಕೋಸ್ಕರ ಮಲಯಾಳಂ ಚಾನಲ್ನವರ ಒಂದು ದಿಂಡು ನೋಡಬೇಕಿತ್ತು. ನಾನು ಫಸ್ಟ್ ಡೇ ಹೋಗುವಾಗ ಎಲ್ಲ ಕಡೆಯಿಂದಲೂ ಮಲಯಾಳಂ ಚಾನಲ್ಗಳು ಮಾತಾಡೋದು. ನಮಗೆ ಮಲಯಾಳಂ ಚಾನಲ್ನ ಕೆಲಸದ ಬಗ್ಗೆ ಖುಷಿ ಇದೆ, ಅವ್ರು ಮಾಡುವಂಥ ಆ ಚುರುಕುತನದ ಬಗ್ಗೆ. ಬಟ್ ಈ ಅವರ ಒಂದು ಹಿಂದೂ ದ್ವೇಷದ ಒಂದು ಇದಕ್ಕೆ ಬಲಿಯಾದರು. ಅಥವಾ ಆ ಕಡೆ ನಾನು ಇವತ್ತೊಬ್ಬರು ಶ್ರೀಕಾಂತ್ ಅವರಿಗೆ ಫೋನ್ ಮಾಡಿ ಹೇಳಿದರು, ಅವರು ಹಿಂದೂ ದ್ವೇಷ, ಹಿಂದೂ ವಿರೋಧ ಅಂತ ಹೇಳಿದರೆ ಅವರು ಪಕ್ಕನೇ ಇರ್ತಾರೆ ಅಭಿಯಾನದಲ್ಲಿ. ಅಲ್ಲಿ ಸುದ್ದಿಗಳು, ಸುಲಭದ ಆಹಾರ, ನಮಗೆ ಇಲ್ಲಿ ಉಸಿರಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಒಂದು ಮಾತುಗಳನ್ನು ಕೂಡ ಕಾಸರಗೋಡಿನ ಕೇರಳದವರು ಹೇಳ್ತಾರೆ. ಅಂದರೆ ಇದೊಂದು ಈ ರೀತಿಯಾಗಿ ಒಂದು ಅವನ ಚಿನ್ನಯ್ಯನದ್ದು ಆಲ್ರೆಡಿ ಒಂದು ಇಂಟರ್ವ್ಯೂಗಳನ್ನು ಮಾಡಿಕೊಟ್ಟಿರುವುದು, ಮತ್ತು ರಾಷ್ಟ್ರೀಯ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ಚಾನೆಲ್ಗಳಿಗೆ ಇಂಟರ್ವ್ಯೂ ಮಾತ್ರ ಕೊಡುವಂಥದ್ದು, ಆಯ್ದ ಕೊಡುವಂಥದ್ದು, ಇದೆಲ್ಲ ನೆಟ್ವರ್ಕ್ಗಳನ್ನು ಸೃಷ್ಟಿಸಿ ಹಿಂದೂ ಒಂದು ಧರ್ಮದ ಕ್ಷೇತ್ರ ವಿರುದ್ಧ, Dharmasthala ದ ವಿರುದ್ಧ ಕೆಟ್ಟ ಭಾವನೆಯನ್ನು ಮೂಡಲಿಕ್ಕೆ ಇದಕ್ಕೆ ಫಾರಿನಿಂದಲೂ ಫಂಡಿಂಗ್ ಆಗಿರುವಂಥ ಎಲ್ಲ ಸಂಸ್ಥೆಗಳಿದೆ. ಅದು ಅಲ್ಲೆಲ್ಲ ಏನು ವಿದೇಶಿ ಚಾನಲ್ಗಳಲ್ಲಿ Dharmasthala, ಅದು ಟೈಮ್ಸ್ ನೌನಲ್ಲಿ ಬಂದದ್ದು ನನಗೆ ಬಹಳ ಬೇಜಾರು. ನಮ್ಮ ಒಂದು ಒಳ್ಳೆಯ ಚಾನಲ್ ಆಗಿತ್ತು, ಅದರಲ್ಲೂ ಕೂಡ ಮಾಸ್ ಬರಿಯಲ್ಸ್ ಅಂತ ಬಂತು. ಅದಾದಮೇಲೆ ಎಲ್ಲ ಚಾನಲ್ಗಳಲ್ಲಿ ಬಂದಿದೆ ಸಾಧಾರಣ. ಮುಖ್ಯವಾಗಿ ಹಿಂದೂ ಟೆಂಪಲ್ನ ಒಳಗೆ ಯುವತಿಯರನ್ನು ಅತ್ಯಾಚಾರ ಮಾಡಿ ಉಗಿಯಲಾಗಿದೆ ಅನ್ನುವಂಥ ಕಪೋಲ ಕಲ್ಪಿತ ಸುದ್ದಿಗಳು ದೊಡ್ಡ ದೊಡ್ಡ ಚಾನಲ್ಗಳನ್ನು ಹೇಳುವಂಥದ್ದು ಬಂತು. ನನಗೆ ಈಗ ಹೆದರಿಕೆ ಆಗ್ತಾ ಇದೆ, ನಾನು ಚಾನಲ್ಗಳನ್ನು, ದೊಡ್ಡ ದೊಡ್ಡ ರಾಷ್ಟ್ರೀಯ ಮಾಧ್ಯಮಗಳನ್ನು ನಂಬುವುದಾದರೂ ಹೇಗೆ? ನಾಳೆ ಇದೇ ರೀತಿಯಾದನ್ನು ಮಾಡಿದ ಅಂದರೆ ಇದಕ್ಕೊಂದು ಸ್ಪಷ್ಟವಾದ ಕಾನೂನು ಬರಬೇಕು. ಬಾಯಿಗೆ ಬಂದಾಗೆ ಯಾವುದೋ ಚಾರಿತ್ರ್ಯವದೇ ಛೇದೋವದೇ ಮಾಡ್ತಾರೆ. Dharmasthala ಧರ್ಮಾಧಿಕಾರಿಯ ಅಷ್ಟು ದೊಡ್ಡ ಒಂದು ಪಟ್ಟ, ಅವರು ಮಾಡಿದಂಥ ಎಷ್ಟೊಳ್ಳೆಯ ಕೆಲಸಗಳು, ಎಷ್ಟು ಸಮಾಜ ಸುಧಾರಣೆಗಳು, ಸಾವಿರಾರಲ್ಲ ನೂರಾರು ಲಕ್ಷಾಂತರ ಕುಟುಂಬಗಳು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಲಾಭವನ್ನು ಪಡೆದಿದೆ.